ಕೆಆರ್ಪೇಟೆ ತಾಲೂಕು ಸೀಳ್ನೆರೆ ಹೋಬಳಿ ಸಿನ್ಘಟ ಗ್ರಾಮದ ದಲಿತ ಕಾಲೋನಿಯ ನಂಜಪ್ಪ ಉರ್ಫ್ ನಂಜಯ್ಯ ವೈಫ್ ಆಫ್ ಭಾಗ್ಯಮ್ಮ ಎಂಬುವವರು ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಬಿ ಕೋಡಿಹಳ್ಳಿ ಗ್ರಾಮದ ಕೃಷ್ಣೇಗೌಡ ವೈಫ್ ಆಫ್ ನಾಗಮ್ಮ ಎಂಬುವವರ ಮನೆಯಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಜೀತದ ಹಾಳಾಗಿ ಮನೆಯಲ್ಲಿ ಹಾಗೂ ಜಮೀನಿನಲ್ಲಿ ಬಲು ನಿಷ್ಠೆಯಿಂದ ಕೆಲಸವನ್ನು ಮಾಡಿಕೊಂಡು ಹೋಗುತ್ತಿರುವುದನ್ನು ಕಂಡು ಜಮೀನು ಮಾಲೀಕರಾದ ದಿ ಕೃಷ್ಣೇಗೌಡ ಅವರು ಎರಡು ಎಕರೆ ಇಪ್ಪತ್ತೇಳು ಕುಂಟೆ ಜಮೀನನ್ನು ಅರವತ್ತು ಸಾವಿರ ರೂಗಳಿಗೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಂಜಪ್ಪ ವೈಫ್ ಆಫ್ ಭಾಗ್ಯಮ್ಮ ಎಂಬುವವರಿಗೆ ಕ್ರಯವೆಂದು ನೋಂದಾಯಿಸಿ ನೀಡಿದ್ದಾರೆ. ನಂಜಪ್ಪ ಅವರ ತಂದೆ ಜವನಯ್ಯ, ತಾಯಿ ಕಲ್ಯಾಣಮ್ಮ. ಇವರಿಗೆ ಮೂರು ಜನ ಗಂಡು ಮಕ್ಕಳು, ನಂಜಪ್ಪ, ಬಸವಯ್ಯ, ನಂಜುಂಡಯ್ಯ ಎಂಬುವರು ಇದ್ದಾರೆ. ನಂಜಪ್ಪ ಅವರ ಪತ್ನಿ ಭಾಗ್ಯಮ್ಮ ಮತ್ತು ಅವರ ಮಕ್ಕಳಾದ ಮಂಜುನಾಥ್ ಹಾಗೂ ಮಹದೇವ್ ಅವರು ಜಮೀನು ಕಡೆ ಹೋಗದೇ ಇರುವ ಕಾರಣ ಅವರ ಚಿಕ್ಕಪ್ಪನಾದ ನಂಜುಂಡಯ್ಯ ಅವರು ಎರಡು ಎಕರೆ ಇಪ್ಪತ್ತು ಕುಂಟೆ ಜಮೀನು ಕಬಳಿಸಲು ಎರಡು ಸಾವಿರದ ಹತ್ತೊಂಬತ್ತರಿಂದ ಇತ್ತೀಚಿನ ದಿನಗಳಲ್ಲಿ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಹಾಗೂ ಪಡಿತರ ಚೀಟಿಯಲ್ಲಿ ನಂಜುಂಡಯ್ಯ ಎಂಬುವ ಹೆಸರನ್ನು ತಿದ್ದುಪಡಿ ಮಾಡಿಸಿ ನಂಜಪ್ಪ ಎಂದು ಮಾಡಿಸಿಕೊಂಡು ಪೂರ್ತಿ ಎರಡು ಎಕರೆ ಇಪ್ಪತ್ತು ಕುಂಟೆ ಜಮೀನು ಒಡೆಯಲು ಸಂಚು ಹಾಕುತ್ತಿದ್ದಾರೆ ಎಂದು ಜಮೀನು ಮಾಲೀಕರಾದ ಭಾಗ್ಯಮ್ಮ ಅವರ ಮಗ ಮಹದೇವ್ ಅವರು ತಿಳಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ the Nanjappa wife of Bhagyamma ಅವರಿಂದ ಏಳು ಕುಂಟೆ ಜಮೀನು ಪಡೆದ ಬೊಮ್ಮನಾಯಕನಹಳ್ಳಿ ಗ್ರಾಮದ ಬಸವೇಗೌಡ ಅವರು ಮಾತನಾಡಿ, ನಾನು ಏಳು ಕುಂಟೆ ಜಮೀನು ಖರೀದಿ ಮಾಡಿರುವುದು the Nanjappa wife of Bhagyamma ಹಾಗೂ ಅವರ ಮಕ್ಕಳಾದ ಮಹದೇವು ಹಾಗೂ ಮಂಜುನಾಥ್ ಅವರಿಂದ ಒಪ್ಪಿಗೆಯನ್ನು ಪಡೆದು ಜಮೀನು ಖರೀದಿ ಮಾಡಿರುವುದು ಸತ್ಯ. ಅವರ ಚಿಕ್ಕಪ್ಪನಾದ ನಂಜುಂಡಯ್ಯ ಅಳಿಯಾಸ್ ನಂಜಪ್ಪ ಎಂದು ಹೆಸರು ಬದಲಾವಣೆ ಮಾಡಿಕೊಂಡಿರುವ ಅವರಿಗೂ ಈ ಜಮೀನಿಗೂ ಯಾವುದೇ ಸಂಬಂಧ ಇರುವುದಿಲ್ಲ ಎಂದು ಪತ್ರಕರ್ತರಿಗೆ ತಿಳಿಸಿದರು.
ಬೊಮ್ಮನಾಯಕನಹಳ್ಳಿ ಬಸವೇಗೌಡ ಅಂತ, ನಾನು ಬೈರೇಗೌಡರ ಮಗ. ನಾನು ನಂಜಪ್ಪ ಭಾಗ್ಯಮ್ಮನ ಹತ್ರ ಜಮೀನು ತೊಗೊಂಡಿದ್ದೀನಿ. ಏಳು ಕುಂಟೆ ಭೂಮಿನ ನನಗೆ ಜಾಡಬೇಕು ಅಂತ ತೊಗೊಂಡಿದ್ದೀನಿ. ಹತ್ತೊಂಬತ್ತನೇ ಇಸ್ವಿಲಿ ತಗೊಂಡು ನಾನು ಕೋರ್ಟ್ ಮೂಲಕ ಏನೋ ಅದು ಮಾಡಿಸ್ಕೊಂಡು ನಾನು ನೀಟಾಗಿ ನನ್ನ ಹೆಸರು ಖಾತೆ ವಗೈರೆ ಮಾಡಿಸ್ಕೊಂಡು ಸ್ಕೆಚ್ ಮಾಡಿಸಿ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದೀನಿ. ಪಕ್ಕ ಭೂಮಿ ಭಾಗ್ಯಮ್ಮ ನೆಂಜಪ್ಪರದೆ. ನೆಂಜುಂಡ ನಾನು ಭಾಗ್ಯಮ್ಮನ ಮೈದ, ಅವನು ನೆಂಜಪ್ಪ ಅಲ್ಲ. ಅವನು ಹತ್ತನೇ ವರ್ಷದಿಂದ ಈಚೆಗೆ ಆಸ್ತಿ ಒಳಗೆ ಹೋಗಿ ಸಲುವಾಗಿ ನೆಂಜಪ್ಪ ಅಂತ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಎಲ್ಲ ಚೇಂಜ್ ಮಾಡ್ಕೊಂಡವನೆ. ಫಸ್ಟು ಇದ್ದುದೆಲ್ಲ ನಾನು ಆಸ್ತಿ ತಗೋಬೇಕಾದ್ರೆ ಎಲ್ಲ ಭಾಗ್ಯಮ್ಮನ ಹೆಸರಿತ್ತು, ಅವನಲ್ಲಿ ಏನೂ ಇರಲಿಲ್ಲ. ಹೆಂಡತಿಗೆ ಗ್ರ್ಯಾಂಟ್ ಮನೆ ಕೊಡಿಸಿದ್ದಾನೆ ನೆಂಜುಂಡಯ್ಯ. ಮೂರು ಹೆಣ್ಮಕ್ಳ ಸ್ಕೂಲ್ ಸೇರಿಸಿದ್ದಾನೆ ಅಪ್ಪ ನೆಂಜುಂಡಯ್ಯ. ಆ, ಆಧಾರ್ ಕಾರ್ಡಲ್ಲಿ ನೆಂಜುಂಡಯ್ಯ, ರೇಷನ್ ಕಾರ್ಡಲ್ಲಿ ನೆಂಜುಂಡಯ್ಯ, ಆ, ಆಮೇಲೆ ಇನ್ನು ಲೈಟ್ ಬಿಲ್ಲು, ಕರೆಂಟ್ ಬಿಲ್ಲು ಅದರಲ್ಲೂ ಸುಧಾ ನೆಂಜುಂಡಯ್ಯ. ಆಮೇಲೆ ವೋಟ್ ಲಿಸ್ಟು ಅದರಲ್ಲೂ ಸುಧಾ ನೆಂಜುಂಡಯ್ಯ. ಹೆಂಡತಿ ಮಕ್ಕಳು ಎಲ್ಲರ ಹೆಸರು, ತಂದೆ ಹೆಸರೆಲ್ಲ ನೆಂಜುಂಡಯ್ಯ ಅಂತ ಐತೆ. ಈಗ ಹತ್ತೊಂಬತ್ತನೇ ಇಸ್ವಿಗೆ ಅವ್ರ ಜಮೀನ ನನಗೆ ಮಾರಾದ್ಮೇಲೆ ಆ ಜಮೀನ ಹೊಡೆಯೋಕ್ಕೋಸ್ಕರವಾಗಿ ಈಗ ಅವನು ನೆಂಜಪ್ಪ ಅಂತ ಹೆಸರು ಚೇಂಜ್ ಮಾಡಿಕೊಂಡು ಅವ್ರ ಹತ್ರ ಕೋರ್ಟು ಕಚೇರಿ ಮಾಡಿ ರಾತ್ರಿ ಹೊತ್ತು ಹಗಲು ಹೊತ್ತೆಲ್ಲ ಬಂದು ಬೇಸ್ಮಟ್ಟ ಮಾಡೋದು, ಆ ಕೋರ್ಟ್ ಇದ್ದ ದಿವಸ ಎಲ್ಲ ಬಂದು ಮನೆ ಕಟ್ಟೋದು ಎಲ್ಲ ಮಾಡಿ ಅವ್ರಿಗೆ ಹಿಂಸೆ ಕೊಡ್ತಾ ಇರೋದು. ಇದು ನಿಜವಾಗಿ ಸತ್ಯದ ಕತೆ. ಭಾಗ್ಯಮ್ಮನ ಗಂಡ ನೆಂಜಪ್ಪ, ನೆಂಜುಂಡಯ್ಯನೇ ಸಪ್ರೇಟು. ನೆಂಜುಂಡಯ್ಯ ಭಾಗ್ಯಮ್ಮನಿಗೆ ಮೈದ ಹೊರತು ಗಂಡ ಅಲ್ಲ. ಇದು ನಿಜವಾನಿ ಕತೆ. ಭೂಮಿ ಎಡಕರೆ ಇರೋದು, ಎಡಕರೆ ನಡ್ಕೊಂಡಿರೋದು ಸತ್ಯ. ನಾವು ಪೂರ ಆಸ್ತಿ ಉಳಿಬೇಕು ಅಂತ ಈ ಪ್ರೀ ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ಇದು ಸತ್ಯವನಿ ಕತೆ. ಅಕ್ಕಪಕ್ಕದವರಿಗೆಲ್ಲ ಜಮೀನ ವ್ಯಾಜ್ಯ ಮಾಡಿ ಗೆದ್ರೆ ನಿಮಗೆ ಮಾರ್ಬೇಕಾಯ್ತೀನಿ, ನೀವು ನನ್ನ ಕಡೆ ಕೇಳಿ ಅಂತ ಹೇಳ್ಕೊಂಡು ರಾಜಕೀಯ ಮಾಡ್ತಾನೆ. ಇದು ನಿಜವಾನಿ ಸತ್ಯವನಿ ಕತೆ.
ಹಿಂದೆ ಎರಡು ಎಕರೆ ಇಪ್ಪತ್ತೇಳು ಕುಂಟೆ ಜಮೀನನ್ನು ಮಾರಾಟ ಮಾಡಿದ್ದ the Krishnegowda wife of Nagamma ಅವರು ಮಾತನಾಡಿ, ನನ್ನ ಪತಿಯವರಾದ ಕೃಷ್ಣೇಗೌಡ ಅವರು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ನಮ್ಮ ಮನೆಯಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದ ನಂಜಪ್ಪ ಹಾಗೂ ಅವರ ಪತ್ನಿ ಭಾಗ್ಯಮ್ಮ ಅವರಿಗೆ ಎರಡು ಎಕರೆ ಇಪ್ಪತ್ತೇಳು ಕುಂಟೆ ಜಮೀನನ್ನು ಮಾರಾಟ ಮಾಡಿರುವುದು ಸತ್ಯ. ಈ ಜಮೀನಿಗೂ ಅವರ ಚಿಕ್ಕಪ್ಪನಾದ ನಂಜುಂಡಯ್ಯ ಅವರಿಗೂ ಯಾವುದೇ ಸಂಬಂಧವಿಲ್ಲ. ಇತ್ತೀಚೆಗೆ ನಮ್ಮ ಮನೆ ಹತ್ತಿರ ಬಂದು ನಂಜುಂಡಯ್ಯ ಎಂಬುವ ವ್ಯಕ್ತಿ ಬಾಜಿದಾರರ ಸಹಿ ಬೇಕಾಗಿದೆ ಎಂದು ನನಗೆ ಸುಳ್ಳು ಹೇಳಿ ಸಹಿ ಮಾಡಿಸಿಕೊಂಡು ಹೋಗಿದ್ದಾರೆ ಎಂದು ಪತ್ರಕರ್ತರಿಗೆ ತಿಳಿಸಿದರು.
ಇವರು ಚಿಕ್ಕದ್ರಿಂದ ನಂಜಪ್ಪ ಅನ್ನೋರು ಗೇಯ್ಕೊಂಡು ಇಲ್ಲೇ ಇದ್ರು.
ಹ್ಞೂ
ಇಲ್ಲೇ ಇದ್ಮೇಲೆ ಅವ್ರ ಜಮೀನು ತಗೋತೀನಿ ಅಂದಾಗ ನಮ್ಮಯ್ಯ ಮಾರಾಟ ಮಾಡಕ್ಕೆ ಇಟ್ಟಿದ್ರು. ತಗೋತೀವಿ ಅಂದ್ಬಿಟ್ಟು ನಾವೇ ತಗೋತೀವಿ ಅಂದರು. ಆಗ ತಗೋಬೇಕಾದ್ರೆ ಅರವತ್ತು ಸಾವಿರ ರೂಪಾಯಿನೋ ಕೊ ಅರವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿಗೆ ಜಮೀನ ಕೊಟ್ಟರು ಇವರು ನಮ್ಮ ಅಯ್ಯರು.
ಹ್ಞೂ
ಅಷ್ಟು ನನಗೆ ಹೇಳ್ತಿದ್ರು.
ಹ್ಞೂ
ನಮ್ಮನೆ ಇಪ್ಪತ್ತೈದು ಎಕರೆ ಜಮೀನು ಮಾರಿದ್ರು, ನನಗೆಲ್ಲ ಹೇಳ್ಬಿಟ್ಟೆ ಸತ್ತಿರೋದು. ಆವಾಗ ನಮ್ಮ ನಂಜಪ್ಪ ಸಾಕಿ ಸಲ್ವಿರೋದಕ್ಕೆ ಅವ್ನ ಧರ್ಮವಾಗೆಯ ಬರ್ಕೊಟ್ಟಿದ್ದೀನಿ ಅಂತ ಹೇಳಿರೋದು.
ಹ್ಞೂ
ಇಷ್ಟು ಬಿಟ್ರೆ ಈ ಮುಂದೆ ಯಾರು ಏನು ಅನ್ನೋದು ಗೊತ್ತಿಲ್ಲ ಸರ್ ನಮಗೆ, ಆಯ್ತಾ?
ಹ್ಞೂ
ನಾವು ಬರ್ದಿರೋದು ನಂಜಪ್ಪನಿಗೆ ಮಾತ್ರ ಜಮೀನ.
ಎಷ್ಟು ಎಕರೆ ಬರ್ತಿದ್ದೀರಮ್ಮ?
ಅಲ್ಲಿ ಅಪ್ಪನ ಜಮೀನು ಬರ್ದಿದ್ದೀವಿ ಅಂತ ಹೇಳಿದ್ದು.
ಎರಡು ಮುಕ್ಕಾಲು ಎಕರೆ ಅಂತ ಹೇಳಿದ್ರು.
ಎರಡು ಮುಕ್ಕಾಲು ಎಕರೆ.
ಹ್ಞೂ
ಆಮೇಲೆ ಮಧ್ಯದಲ್ಲಿ ಬಂದು ಈ ಅಮ್ಮನ್ನ ನಾನು ಮೈ ಪದೇ ಪದೇ ಬಂದು ಅವರು ನಂಜುಂಡನವರು ಪದೇ ಪದೇ ಬಂದು ನಂಗೊಂದು ಸೈನ್ ಹಾಕು ಸೈನ್ ಹಾಕು ಅಂತ ಇದ್ರು. ನಾವು ಮೈಸೂರಿಗೆ ನಮ್ಮ ಮನೆಗೆ ಅವ್ರಿಗೆ ಹುಷಾರಿತ್ತಿಲ್ಲ ಅಂದ್ರೆ ಮೈಸೂರಿಗೆ ಹೋಗೋದು ನೋಡಿ ಯಾರೋ ಮೆಸೇಜ್ ಕೊಟ್ಟು ಈ ಅಮ್ಮನ್ಗೆ ಬನ್ನಿ ಒಂದು ಸಾಕ್ಷಿಗೆ ಒಂದು ಸೈನ್ ಹಾಕಿ ಅಂದ್ಬಿಟ್ಟು ಮನೆ ಹತ್ರ ಬಂದು ಸೈನ್ ಹಾಕಿಸ್ಕೊಂಡು ಹೋದ್ರಂತೆ ನಂಜುಂಡ ಅನ್ನೋರು.
ನಂಜುಂಡಯ್ಯ ಅವರು.
ಅವಾಗ ಹ್ಮ್ ಸೈನ್ ಮಾಡಿಸ್ಕೊ ಹೋದ್ರು.
ನಂಜುಂಡಯ್ಯ ಅಲ್ವಾ ಅವ್ರ ಹೆಸರು? ನಂಜುಂಡಯ್ಯ ಅವರು ಬಂದು ಸೈನ್ ಮಾಡಿಸ್ಕೊಂಡು ಹೋಗಿದ್ದಾರೆ.
ಅವಾಗ್ಲಿಂದ ಇವತ್ತುವರೆಗೂ ಆ ವಯ್ಯ ನಮ್ಮ ಮನೆ ಬಾಗಿಲು ಬಂದಿಲ್ಲ, ಆಯ್ತಾ?
ಹ್ಞೂ
ಆ ಉದ್ದೇಶಕ್ಕೆ ನಾವು ಸೇಡ್ಗೇನು ಹೇಳ್ತಾ ಇಲ್ಲ.
ಹೌದೌದು.
ಆದ್ರೆ ನಮ್ಮ ಅಯ್ಯ ಬರ್ದಿರೋದು ನಂಜಪ್ಪನ್ಗೆ.
ಹ್ಞೂ
ಇದೇ ಮಾತು ನಾವು ಹೇಳೋದು. ನಾವು ಬರ್ದೆ ಅವ್ರು ಬಂದು ಬೆದರಿಕೆ ಕೊಟ್ರು, ಇವ್ರು ಬಂದು ಬೆದರಿಕೆ ಕೊಟ್ರಲ್ಲ, ನಾವು ಜಮೀನ್ ಬರ್ದಿದ್ದೀವಿ, ಅವ್ರು ಜಮೀನ್ ತಗೊಂಡವ್ರೆ. ಅಷ್ಟು ಬಿಟ್ರೆ ನಮ್ಗೆ ಈ ಐಡ್ನವ್ರ ಮಾತಂತೂ ಇಲ್ಲ, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಮಧ್ಯದಲ್ಲಿ ಯಾರು ಬಂದ್ರು ಯಾರು ಹೋದ್ರು ಅಂತ ಗೊತ್ತಿಲ್ಲ ಅದ್ರಲ್ಲಿ.
ಹ್ಞೂ
ಹ್ಮ್ ಅಷ್ಟು ಮಾತ್ರ ಸಾಕ್ಷಿ ಅದೇ.
ಕೊಟ್ಟಿರೋದು ನಂಜಪ್ಪನಿಗೆ, ಅವ್ರ ಹೆಂಡತಿ ಹೆಸರು ಭಾಗ್ಯಮ್ಮ. ಇಷ್ಟೇ ನಾವು ಕೊಟ್ಟಿರೋದು ನಂಜಪ್ಪನಿಗೆ.
ಹ್ಞೂ.
ಅದಂತೂ ಹೇಳ್ತೀನಿ ಕಣಪ್ಪ.
ಯಾರು.
ನಂಜುಂಡಯ್ಯ ಅವರು ಮತದಾರರ ಗುರುತಿನ ಚೀಟಿ, ಆಧಾರ್ ಕಾರ್ಡಿನಲ್ಲೂ, ವಿದ್ಯುತ್ ಬಿಲ್ಲಿನಲ್ಲೂ ಮತ್ತು ಅವರ ಮಕ್ಕಳನ್ನು ಶಾಲೆಗೆ ನೋಂದಾಯಿಸುವಾಗಲೂ ನಂಜುಂಡಯ್ಯ ಎಂದು ಹೆಸರನ್ನು ನೋಂದಾಯಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸ್ವಂತ ಅಣ್ಣನ ಜಮೀನನ್ನು ಕಬಳಿಸಲು ಎಲ್ಲ ಮೂಲ ದಾಖಲೆಗಳಲ್ಲಿ ಹೆಸರನ್ನು ಬದಲಾವಣೆ ಮಾಡಿಕೊಂಡಿರುವುದು ತಿಳಿದುಬಂದಿದೆ. ಜಮೀನಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜಮೀನನ್ನು ನನ್ನ ತಂದೆ ಹೆಸರಿನಿಂದ ಪೌತಿ ಖಾತೆಯನ್ನು ಮಾಡಿ ನನ್ನ ತಾಯಿ ಹೆಸರಿಗೆ ಬದಲಾವಣೆಯನ್ನು ಮಾಡಿಕೊಡಿ ಎಂದು ಅರ್ಜಿಯನ್ನು ಸಲ್ಲಿಸಿದ್ದೀನಿ. ಆದರೆ ಯಾವೊಬ್ಬ ಅಧಿಕಾರಿಯೂ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಂಡು ನಮಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು ಎಂದು ಭಾಗ್ಯಮ್ಮ ಅವರು ತಿಳಿಸಿದರು.